ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. mokshitha ಮಂಗಳೂರಿನ ಹುಡುಗಿ. ಜೀ ಕನ್ನಡದಲ್ಲಿ ಪ್ರಸಾರ ಆಗ್ತಾ ಇದ್ದ ಪಾರು ಸೀರಿಯಲ್ ಮೂಲಕ ಕನ್ನಡಿಗರಿಗೆ ಪರಿಚಿತವಾದ ನಟಿ. ಜೀ ಕನ್ನಡದಲ್ಲಿ ಏನಿಲ್ಲ ಅಂದ್ರೂ ಮೂರು ವರ್ಷ ಈ ಸೀರಿಯಲ್ ಪ್ರಸಾರ ಆಗಿತ್ತು. ಹೀಗಾಗಿ ಪಾರು ಮನೆ ಮಗಳಾಗಿ ಹೋಗಿದ್ರು. ಆದ್ರೆ ಇಡೀ ಕರ್ನಾಟಕಕ್ಕೆ ಮತ್ತಷ್ಟು ಹತ್ತಿರ ಆಗಿದ್ದು Bigg boss ಮೂಲಕ. mokshitha ಬಿಗ್ ಬಾಸ್ಗೆ ಬಂದು ಎಂಬತ್ತು ದಿನ ಆಗೋಯ್ತು. ಇನ್ನೇನು ಕೆಲವೇ ದಿನಗಳಲ್ಲಿ Bigg boss ಸಹ ಮುಗಿಯುತ್ತೆ. ಇಂಥ ಹೊತ್ತಲ್ಲಿ mokshitha ಹೆಸರಿಗೆ ಕಪ್ಪು ಮಸಿ ಬಳಿಯೋ ಕೆಲಸ ಮಾಡಿದ್ದಾರೆ. ಅದು ಸಹ mokshitha ಬಗ್ಗೆ ಇಲ್ಲ ಸಲ್ಲದ ಸುದ್ದಿ ಹಬ್ಬಿಸಿ. ಬಿಗ್ ಬಾಸ್ನಲ್ಲಿರುವಾಗಲೇ ಅಪಪ್ರಚಾರ ಮಾಡೋ ಮೂಲಕ ಇವರ ಹೆಸರಿಗೆ ಕಳಂಕ ತರಬೇಕು, ಬಿಗ್ ಬಾಸ್ನಿಂದ ಸೋತು ಹೋಗಬೇಕು ಅನ್ನೋದು ಒಂದಿಷ್ಟು ಜನರ ಒಳ ಕುತಂತ್ರ ಆಗಿತ್ತು. ಅದಕ್ಕೆ ತಕ್ಕಂತೆ ಸುದ್ದಿಯನ್ನು ಮಾಡಿದ್ರು ಬಿಡಿ. ಆದ್ರೆ mokshitha ಒಬ್ಬ ಹೆಣ್ಣುಮಗಳು ಅನ್ನೋದನ್ನು ಯಾರೂ ನೋಡ್ಲಿಲ್ಲ. ಆತ್ಮೀಯರೇ, ಮೋಕ್ಷಿತಾಗೆ ಆದ ಮೋಸದ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಕಳೆದ ವಾರದವರೆಗೂ mokshitha ಬಗ್ಗೆ ಇದ್ದ ಅಭಿಪ್ರಾಯವೇ ಬೇರೆ. mokshitha ಅಂದರೆ ಸೂಪರ್, mokshitha ಅಂದರೆ ಬ್ರೇವ್ ಗರ್ಲ್, ತಾವಾಯ್ತು ತಮ್ಮ ಪಾಡಾಯ್ತು ಅಂತ ಇರೋ ಹೆಣ್ಮಗಳು ಅಂತ ಮಾತನಾಡ್ತಿದ್ರು. ಅದಕ್ಕೆ ತಕ್ಕಂತೆ mokshitha ಕೂಡ ಇದ್ರು. ಹೀಗಾಗಿ mokshitha ಕೂಡ ಟಾಪ್ ಫೈವ್ನಲ್ಲಿ ಕಾಣಿಸ್ಕೊಳ್ಬಹುದು ಅಂತ ಎಲ್ಲರೂ ಮಾತನಾಡ್ತಿದ್ರು. ಇಂಥ ಹೊತ್ತಲ್ಲೇ ಒಂದು ಸುದ್ದಿ ಹರಿದಾಡೋದಕ್ಕೆ ಶುರುವಾಯಿತು. ಅದು ಬೇರೇನೂ ಅಲ್ಲ, mokshitha ಮಕ್ಕಳ ಕಳ್ಳಿ ಅನ್ನೋದು. ಎರಡು ಸಾವಿರದ ಹದಿನಾಲ್ಕರಲ್ಲಿ mokshitha ತನ್ನ ಬಾಯ್ ಫ್ರೆಂಡ್ ಜೊತೆಗೆ ಸೇರ್ಕೊಂಡು ಅಪ್ರಾಪ್ತ ಬಾಲಕಿಯೊಬ್ಬಳನ್ನ ಕಿಡ್ನಾಪ್ ಮಾಡಿ ಇಪ್ಪತ್ತೈದು ಲಕ್ಷಕ್ಕೆ ಬೇಡಿಕೆ ಇಟ್ಟಿದ್ರು. ಆಮೇಲೆ mokshitha ಹಾಗೂ ಆಕೆ ಬಾಯ್ ಫ್ರೆಂಡ್ ಸಹ ಜೈಲಿಗೆ ಹೋಗಿದ್ರು ಅನ್ನೋ ಸುದ್ದಿಯನ್ನ ಪುಂಖಾನುಪುಂಖವಾಗಿ ವರದಿ ಮಾಡಿದ್ರು. ಆದ್ರೆ ಇದ್ಯಾವುದಕ್ಕೂ ಸಾಕ್ಷಿ ಇಲ್ಲ. ಇಂಟ್ರೆಸ್ಟಿಂಗ್ ಅಂದ್ರೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ದಾಖಲಾಗಿದ್ದ ಕೇಸ್ ಎರಡು ಸಾವಿರದ ಹದಿನೆಂಟರಲ್ಲಿ ಕ್ಲೋಸ್ ಆಗಿದೆ. ಈ ಕಿಡ್ನಾಪ್ ಕೇಸ್ಗೆ ಸಂಬಂಧಪಟ್ಟಂತೆ ಯಾವುದೇ ಸಾಕ್ಷಿ ಇಲ್ಲ. ಹೀಗಾಗಿ ಇವರ ಮೇಲೆ ಯಾವುದೇ ಕಾನೂನು ರೀತಿ ಕ್ರಮ ಕೈಗೊಳ್ಳೋದಿಕ್ಕೆ ಆಗಲ್ಲ ಅಂತ ಕೋರ್ಟೆ ಆದೇಶ ನೀಡಿದೆ. ಹೀಗಿರುವಾಗ ಮಕ್ಕಳ ಕಳ್ಳಿ ಅನ್ನೋದು ಎಷ್ಟು ಸರಿ? ಆತ್ಮೀಯರೇ, ಇಲ್ಲೊಂದು ವಿಷಯ ಹೇಳಲೇಬೇಕು. ಏನ್ ಇವತ್ತೆಲ್ಲ ಮೋಕ್ಷಿತಾರನ್ನ ಮಕ್ಕಳ ಕಳ್ಳಿ ಅಂತಿದಾರೋ ಅವರೆಲ್ಲ ಒಂದು ವಿಷಯವನ್ನ ಚೆನ್ನಾಗಿ ತಿಳ್ಕೋಬೇಕಿದೆ. ಅವತ್ತು ಜೈಲಿಗೆ ಹೋಗಿದ್ದು ಐಶ್ವರ್ಯ. ಐಶ್ವರ್ಯ ಅನ್ನೋ ಹುಡುಗಿ ಜೊತೆಗೆ ಬಾಲರಾಜ್ ಅನ್ನೋ ಪ್ರಿಯತಮ ಜೈಲ್ ಸೇರಿದ್ದು. ಆದ್ರೆ ಇವರ ಹೆಸರು mokshitha. ಮೋಕ್ಷಿತಾಗೂ ಐಶ್ವರ್ಯಾಗೂ ಏನ್ ಸಂಬಂಧ ಹೇಳಿ? ಒಂದು ವೇಳೆ ಕಿಡ್ನಾಪ್ ಕೇಸ್ನಲ್ಲಿ ಯಾರೋ ಒಬ್ರು ಜೈಲೊಳಗೆ ಹೋಗಿ ಬಂದಿದ್ರು ಅಂತಾನೆ ಅಂದ್ಕೊಳ್ಳೋಣ. ಆದ್ರೆ ಇಷ್ಟು ದಿನ ಇಲ್ಲದ್ದು ಈಗ್ಯಾಕೆ ಹೊರಗೆ ಬಂದಿದ್ದು? ಎರಡು ಸಾವಿರದ ಹದಿನಾಲ್ಕರಲ್ಲಿ ಆಕ್ಟಿವ್ ಆಗಿದ್ದ ಕಿಡ್ನಾಪ್ ಕೇಸ್ ಅಂದ್ರೆ ಇವತ್ತಿಗೆ ಹತ್ತು ವರ್ಷ ಆಗೋಯ್ತು. ಇಷ್ಟು ದಿನ ಇಲ್ಲದ ಈ ಕಿಡ್ನಾಪ್ ಕೇಸ್ ಈಗ್ಯಾಕೆ ಇದ್ದಕ್ಕಿದ್ದಂತೆ ದೊಡ್ಡ ಮಟ್ಟದಲ್ಲಿ ಸುದ್ದಿಯಾಗಿದ್ದು? ಇದರ ಹಿಂದೆ ಯಾರದ್ದೋ ಕುತಂತ್ರ ಇದ್ದಂತೆ ಕಾಣ್ತಾ ಇದೆ. ಆತ್ಮೀಯರೇ, ಪೇಪರ್ನಲ್ಲಿ ಬಂತು ಅಂದ ಮಾತ್ರಕ್ಕೆ ಇವರೇ mokshitha ಅಂತ ಹೇಗೆ ಹೇಳೋದಿಕ್ಕಾಗುತ್ತೆ? ಎರಡು ಸಾವಿರದ ಹದಿನೈದರಲ್ಲಿ ಒಂದಿಷ್ಟು ಟಿವಿ ಚಾನೆಲ್ಗಳಲ್ಲೂ ಸುದ್ದಿಯಾಗಿದ್ದು ಹೌದು. ಆದ್ರೆ ಅವತ್ತು ಸಹ ಎಲ್ಲೂ ಇವರ ಹಿನ್ನೆಲೆ ಹೇಳಿಲ್ಲ.
ಯಾವೂರು, ಎಲ್ಲಿಯವರು, ಇವರ ಪೂರ್ವಾಪರ ಅನ್ನೋದರ ಮಾಹಿತಿ ಇರಲಿಲ್ಲ. ಐಶ್ವರ್ಯ ಅನ್ನೋ ಹುಡುಗಿ ಕಿಡ್ನಾಪ್ ಕೇಸ್ನಲ್ಲಿ ಲಾಕ್ ಆಗಿದ್ದಾಳೆ ಅನ್ನೋದು ಬಿಟ್ರೆ ಆಕೆ ಹುಟ್ಟೂರು ಯಾವುದು, ಹಿನ್ನೆಲೆ ಏನು ಅನ್ನೋದನ್ನು ಸಹ ಹೇಳಿರಲಿಲ್ಲ. ಆತ್ಮೀಯರೇ, ಮಕ್ಕಳ ಕಳ್ಳಿ ಅಂತ ಪೋಸ್ಟ್ ಮಾಡೋರಿಗೂ ಈ ವಿಷಯದ ಬಗ್ಗೆ ಅಷ್ಟಾಗಿ ಮಾಹಿತಿ ಸಿಕ್ಕಿರಲಿಲ್ಲ. ಯಾರೋ ಸುದ್ದಿ ಮಾಡಿದ್ರು, ಫೋಟೋದಲ್ಲೂ ನೋಡೋದಕ್ಕೆ ಸೇಮ್ ಹಾಗೇ ಇದ್ದಾರೆ ಅನ್ನೋ ಕಾರಣಕ್ಕೆ ವೈರಲ್ ಮಾಡ್ತಿದ್ದಾರೆ. ಕೇಸ್ ದಾಖಲಾಗಿದ್ದು ಬೇರೆಲ್ಲೂ ಅಲ್ಲ, ಬೆಂಗಳೂರಿನ ರಾಜಾಜಿನಗರ ಪೊಲೀಸ್ ಠಾಣೆಯಲ್ಲಿ. ಹೀಗಾಗಿ ಇಲ್ಲಿಂದ ಕೂಡ ಯಾರೊಬ್ಬರು ಮಾಹಿತಿ ತೆಗೆದುಕೊಳ್ಳೋ ಕೆಲಸ ಮಾಡಲಿಲ್ಲ. ಒಂದು ಪತ್ರಿಕೆಯ ವರದಿಯನ್ನೇ ಇಟ್ಕೊಂಡು ಇಷ್ಟು ದೊಡ್ಡ ಮಟ್ಟಕ್ಕೆ ಸುದ್ದಿ ಮಾಡಿದ್ದಾರೆ. ಈಕೆಗೂ ಒಂದು ಫ್ಯಾಮಿಲಿ ಇದೆ, ಚೇತನ ತಮ್ಮ ಇದ್ದಾನೆ ಅನ್ನೋದನ್ನು ನೋಡದೆ ಕೆಟ್ಟದಾಗಿ ಸುದ್ದಿ ಮಾಡ್ತಿದ್ದಾರೆ. ಹಿಂದೆ ಏನಾಗಿತ್ತೋ ಗೊತ್ತಿಲ್ಲ, ಅವರ ಪರಿಸ್ಥಿತಿ ಹೇಗಿತ್ತೋ ಗೊತ್ತಿಲ್ಲ. ಈಗ ಮಾತ್ರ ತುಂಬಾ ಮರ್ಯಾದೆಯಿಂದ ಬದುಕ್ತಿದ್ದಾರೆ. ತಮ್ಮ ದುಡಿಮೆ ಮೇಲೆಯೇ ಬದುಕು ಕಟ್ಕೊಂಡಿದ್ದಾರೆ. ಹಾಗೆ ಕಿಡ್ನಾಪ್ ಕೇಸ್ನಲ್ಲಿ ಲಾಕ್ ಆಗಿದ್ದೇ ಆದ್ರೆ ಬಣ್ಣದ ಬದುಕಿಗೆ ಬರೋದಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಒಮ್ಮೆ ಜೈಲು ಸೇರಿ ಬಂದವರ ಬದುಕಿನ ದಾರಿಯೇ ಬೇರೆ ರೀತಿ ಇರ್ತಿತ್ತು. ಏನೇ ಇರ್ಲಿ, ಹೆಣ್ಮಕ್ಳ ಬಗ್ಗೆ ಕೆಟ್ಟದಾಗಿ ಕಮೆಂಟ್ ಮಾಡೋದಿಕ್ಕೂ ಮೊದಲು ಸ್ವಲ್ಪ ಯೋಚನೆ ಮಾಡಿದ್ರೆ ಒಳ್ಳೇದು ಅನ್ಸುತ್ತೆ. ಆಕೆಗೂ ಒಂದು ಬದುಕಿದೆ, ಇನ್ನೂ ಮದುವೆಯಾಗಿ ಬದುಕಿ ಬಾಳ್ಬೇಕಿದೆ. ಆತ್ಮೀಯರೇ, mokshitha ವಿಷಯದಲ್ಲಿ ನಿಮಗೇನನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.